Jaundice ಹಳದಿ ಕಣ್ಣ, ಹಳದಿ ಬಣ್ಣ ಆಗುತ್ತೆ ನಮ್ಮ ಸ್ಲೀರ ಬಿಳಿ ಇದು, ಅದನ್ನು jaundice ಕಾಯಿಲೆ ಅಂತಾರೆ. ಇಲ್ಲಿ ಜನಗಳಿಗೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಯೆಲ್ಲೋ ಕಲರ್, ಹಳದಿ ಕಲರ್ ಇದ್ದರೆ jaundice. ಕೆಲವು ಸಮಯ ಬೆಳ್ಳಗಿರುತ್ತೆ, ಅದನ್ನು ಬಿಳಿ ಕಾಮಾಲೆ ಅಂತಾರೆ. ದಯವಿಟ್ಟು ಜನರಿಗೆ ಹೇಳ್ತೀನಿ, ಅದು ಬಿಳಿ ಕಾಮಾಲೆ ಅಲ್ಲ, ಅದು ಅನೀಮಿಯಾ. ರಕ್ತ ಕಡಿಮೆ ಆದಾಗೆ ನೋಡಿ, ಯೂಶ್ವಲಿ jaundice ಗೆ ಹಿಂಗೆ ಕಣ್ಣಲ್ಲಿ ಹಿಂಗೆ ನೋಡ್ತೀವಿ, ಹಳದಿ ಇತ್ತು ಅಂದರೆ ಅದು jaundice, ಬೆಳ್ಳಗಿತ್ತು ಅಂದರೆ ರಕ್ತ ಕಡಿಮೆ ಆಗಿರುತ್ತೆ. ಹಿಮೋಗ್ಲೋಬಿನ್, ನಮ್ಮ ಹಿಮೋಗ್ಲೋಬಿನ್ 14 ಗ್ರಾಮ್ ಇರಬೇಕು, ಅದು 2 ಗ್ರಾಮಿಗೆ ಬಂತು ಅಂದರೆ ಅದು ಬಿಳಿ jaundice, ಅದು jaundice ಅಲ್ಲ. ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮ್ಮ ಕಣ್ಣು ಹಳದಿ ಆದಾಗೆ ಆಗ ನಿಮಗೆ jaundice. ನೋಡಿ, ನಾವು ಲ್ಯಾಬೊರೇಟ್ರಿ ಒಳಗೆ LFT ಅಂತ ಮಾಡ್ತೀವಿ, liver function test. ಅದರ ಫಸ್ಟ್ ಬರೋದೇ ಸೀರಮ್ ಬಿಲಿರುಬಿನ್ ಅಂತ ಬರುತ್ತೆ. ಅದರೊಳಗೆ ನೋಡಿ, 1 ಮಿಲಿಗ್ರಾಮ್ಗಿನ್ನ ಕಡಿಮೆ ಇದ್ದರೆ jaundice ಕಾಣಲ್ಲ. 1.6 ಮೇಲೆ ಹೋದರೆ, 1.8 ಮೇಲೆ ಹೋದರೆ ಅವಾಗ ನಿಮ್ಮ ಕಣ್ಣು ಹಳದಿ ಕಾಣುತ್ತೆ. ಇದನ್ನು ನಾವು jaundice ಕಾಯಿಲೆ ಅಂತೀವಿ. ನೋಡಿ, ಲಿವರ್ನೊಳಗೆ ಈ ಬೈಲು ಉತ್ಪತ್ತಿ ಆಗುತ್ತಲ್ಲ, ಅದು ನಮ್ಮ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಅದರಿಂದನೇ ಮೋಷನಿಗೆ ಕಲರ್ ಬರೋದು, ಅದರಿಂದನೇ ನಮ್ಮ ಯೂರಿನಿಗೆ ಕಲರ್ ಬರೋದು. ಮುಂದೆ ಹೇಳ್ತಾ ಹೋಗ್ತೀನಿ ಬಿಲಿರುಬಿನ್ ಎಷ್ಟು ಇದ್ರ ಕ್ವಾಂಟಿಟಿ ಜಾಸ್ತಿ ಆಯಿತು ಅಂದರೆ ಅದು ಕೈನಲ್ಲಿ, ಕಣ್ಣಿನಲ್ಲಿ ಡಿಪಾಸಿಟ್ ಆಗುತ್ತೆ. ಅದನ್ನು ನಾವು jaundice ಅನ್ನೋದು. ಅಂದರೆ ನಮ್ಮ ಬೈಲು ಒಂದು ದಿನಕ್ಕೆ 800 ml secrete ಆಗುತ್ತೆ. ಬೈಲ್ ಸೆಕ್ರಿಟ್ ಆಗಿದ್ದು ಅದು ನಮ್ಮ ಡಿಯೋಡಿನಮ್ ಅಂತೀವಿ, ಸಣ್ಣ ಕರಳಿಗೆ ಹೋಗಬೇಕು. ಬೈ ಚಾನ್ಸ್ ಅದು ಹೋಗಲ್ಲ, ಎಲ್ಲೋ ಅಬ್ಸ್ಟ್ರಕ್ಟ್ ಆಗೋಯ್ತು ಅಂದರೆ ಅಕ್ಯುಮುಲೇಟ್ ಆಗುತ್ತೆ, ಅವಾಗ jaundice ಬರುತ್ತೆ. ಆಮೇಲೆ ನಮ್ಮ ಬೈಲ್ ಉತ್ಪತ್ತಿ ಆಗುತ್ತಲ್ಲ, ಅದಕ್ಕೆ ಏನು ನಮ್ಮ ಮೆಟೀರಿಯಲ್ ಅಂತೇವೆ, ರಾ ಮೆಟೀರಿಯಲ್ಲು, ನಮ್ಮ ಹೀಮೋಗ್ಲೋಬಿನ್, ನಮ್ಮ ರಕ್ತ ಕಣಗಳು 120 ದಿನಕ್ಕೆ ಡೆಸ್ಟ್ರಾಯ್ ಆಗ್ತವೆ. ಸೊ ಅವು ಕೂಡ ಈ jaundice ನಲ್ಲಿ ಪಾರ್ಟ್ ಆಗ್ತವೆ. ನಾವು jaundice ಅಂದ ತಕ್ಷಣವೇ ಕಣ್ಣು ಹಳದಿ ಆಗ್ಬೇಕಾದ್ರೆ ಎರಡು ಥರ ಡೆಫಿನೇಷನ್ ಕೊಡ್ತೀವಿ. ಒಂದು ಮೆಡಿಕಲ್ jaundice, ಒಂದು ಸರ್ಜಿಕಲ್ jaundice. ಸರ್ಜಿಕಲ್ jaundice ಆಮೇಲೆ ಇಟ್ಕೋತೀನಿ. ಮೆಡಿಕಲ್ jaundice ಅಂದರೆ ಪ್ರೀ ಹೆಪ್ಯಾಟಿಕ್ ಅಂದರೆ ಲಿವರ್ಗಿನ್ನ ಮೊದಲೇ ರಕ್ತ ಕಣಗಳು ತುಂಬ ಡೆಸ್ಟ್ರಾಯ್ ಆದರೆ ಪ್ರೀ ಹೆಪ್ಯಾಟಿಕ್. ಪ್ರೀ ಅಂದರೆ ಲಿವರ್ಗಿನ್ನ ಮೊದಲೇ, ಹೆಪ್ಯಾಟಿಕ್ ಅಂದರೆ ಲಿವರ್ನ ಕಾಯಿಲೆ ಇದೆ, ಅಲ್ಲಿ ಕೂಡ jaundice ಬರುತ್ತೆ. ಪೋಸ್ಟ್ ಹೆಪ್ಯಾಟಿಕ್ ಅಂದರೆ ಬೈಲು ಕರಳಿಗೆ ಹೋಗ್ತಾ ಇರುತ್ತೆ, ಅದು ಅರಿಯಕ್ಕೆ ಬಿಡಲ್ಲ, ಮಧ್ಯೆಲ್ಲೋ ತಿಕ್ಕಾಕೊಳ್ತದೆ, ಅವ jaundice. ಸೊ ಜನಗಳಿಗೆ ಸರಳವಾಗಿ ಹೇಳ್ತೀನಿ, ಒಂದು ಮೆಡಿಕಲ್ jaundice, ಒಂದು ಸರ್ಜಿಕಲ್. ಯಾಕೆ ನಾನು ಮೆಡಿಕಲ್ jaundice ಬಗ್ಗೆ ಹೇಳ್ತೀನಿ ಅಂದರೆ, ತುಂಬ ಜನ ನಾಟಿ ಔಷಧಿ ತಗೊಳ್ಳೋರಿದ್ದಾರೆ, ನಾಟಿ ಔಷಧಿ ಕೊಡೋರಿದ್ದಾರೆ. ನನಗೆ ಇವತ್ತು ನೆನಪಿದೆ, ನನ್ನ 25 ವರ್ಷದಿಂದ ನನ್ನ ಕ್ಲಿನಿಕ್ ಹತ್ರ ಒಬ್ಬ ಎಂಪ್ಲಾಯಿ, ಅವನಿಗೆ jaundice ಆಗಿರುತ್ತೆ. ನನಗೆ ಅವ್ನಿಗೆ ಹೇಳ್ತೀನಿ ಆಗಿನ ಕಾಲದಲ್ಲೇ, ಅಪ್ಪ ನೀನು ತಿಳ್ಕೊಂಡ್ರೆ jaundice ಬೇರೆ, ನಾನು ತಿಳ್ಕೊಂಡ್ರೆ jaundice. ಮಾರ್ತಾಸ್ ಹಾಸ್ಪಿಟ್ಲಾಗ ಏನು ಹೇಳಿದಾರಲ್ಲ ಅದನ್ನು ಮಾಡು ಅಂದರೆ ಅವ್ನು ಕೇಳಿದಿರಾ ನಾಟಿ ಔಷಧಿ ತೊಗೊಂಡು 6 ತಿಂಗಳಿಗೆ ಸತ್ತೋಗ್ತಾನೆ. ಯಾಕಂದರೆ ಅದು ಸರ್ಜಿಕಲ್ jaundice. ಮಾರ್ತಾಸ್ ಹಾಸ್ಪಿಟ್ಲಾಗ ಅವ್ನಿಗೆ ಆಪ್ರೇಷನ್ ಮಾಡಿದ್ರೆ ಉಳ್ಕೊಂಡ್ರು.
ಅವನಿಗೇನಂದರೆ ಜನ ಎದುರಿಸ್ತಾರೆ, ಅಯ್ಯೋ ಆಪ್ರೇಷನ್ ಯಾಕೆ ಮಾಡಿಸ್ಕೋತೀಯ, ನಮ್ಮೂರ ಹತ್ರ ನಾಟಿ ಔಷಧಿ ಕೊಡ್ತಾರೆ, ಹಸಿರು ಔಷಧಿ ಕೊಡ್ತಾರೆ, ನೀಲಿ ಔಷಧಿ ಕೊಡ್ತಾರೆ, ಜನಗಳಿಗೆ ಮಿಸ್ಲೀಡ್ ಮಾಡ್ತಾರೆ. ಅದರಿಂದ ದಯವಿಟ್ಟು ಇದ್ರ ಬಗ್ಗೆ ತಿಳ್ಕೊಳ್ಳಿ. ಮೆಡಿಕಲ್ jaundice ಆದರೆ ನೀವು ಮೆಡಿಸಿನ್ ತೊಗೋಬೋದು, ಅಂದರೆ ನಮ್ಮ ಮೆಡಿಸನ್ನು ಅಥವಾ ನಾಟಿ ಮೆಡಿಸನ್ನು. ಯಾಕೆ ನಾಟಿ ಮೆಡಿಸನ್ನಾಗಿ ವಾಸಿ ಆಗುತ್ತೆ ಅಂದರೆ ನಿಮ್ಗೆ ಸಿಂಪಲಾಗಿ ಹೇಳ್ತೀನಿ, it is a self limiting disease ಅಂತೀವಿ. ನಮ್ಮಲ್ಲಿ ಕೆಲವು ಕಾಯಿಲೆಗಳು ತನ್ನಷ್ಟಿಗೆ ತಾನೇ ಮಾಯ ಆಗ್ತವೆ. ಅಂಥ ಟೈಮ್ನಾಗ ನಾವು ಅವನಿಗೊಂದು ಔಷಧಿ ಕೊಟ್ಟು ನಾವು ದುಡ್ಡು ಮಾಡ್ಕೋತೀವಿ. ಫ್ರಾಂಕಾಗಿ ಹೇಳ್ತೀನಿ, ನಾನು ಬೇಕು ಅಂತ ನಾವೇನು ವ್ಯಾಪಾರ ಮಾಡಲ್ಲ, ಬಟ್ ನನ್ನ ಮೆಡಿಸನಿಂದ ನಾನು ಏನೇ ಮೆಡಿಸನ್ ಕೊಟ್ಟರು ವಾಸಿ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದನ್ನೇ ನಾಟಿ ಅವನು ಕೊಡೋದು. ಬಟ್ ಇದು ಭಾಳ ಜನಕ್ಕೆ ಅರಿವಿರೋದಿಲ್ಲ. ನೀವು ಸುಮ್ಮನೆ ಇದ್ದಿದ್ರು ವಾಸಿ ಆಗಿರೋದು, ಸುಮ್ಮನೆ ಪಥ್ಯ ಇಡ್ತಾರೆ, ಅದು ತಿನ್ಬೇಡ ಇದು ತಿನ್ಬೇಡ ಅಂತ. ಸೊ ಅದರಿಂದ jaundice ಇರೋರು ದಯವಿಟ್ಟು ನಿಮಗೆ ಇದು ಮೆಡಿಕಲ ಸರ್ಜಿಕಲ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಡಾಕ್ಟ್ರೇ? ನಮ್ಮಲ್ಲಿ ಸಿಂಪ್ಟಮ್ಸ್ ಇರುತ್ತೆ. ಸಿಂಪಲ್, ಯಾರನ್ನ jaundice ಇದ್ದು ಮೈಯೆಲ್ಲ ಕೆರ್ಕೊಂತಾನೆ ಇರ್ತಾನೆ, ಅಥವಾ ನನ್ನ ಮುಂದೆ ಕೆರೆದಿದ್ರು ಸ್ಕ್ರ್ಯಾಚ್ ಮಾಡ್ತಿರ್ತವೆ, it is a surgical jaundice. ನಾವು ಮೆಡಿಕಲ್ ಸ್ಟೂಡೆಂಟ್ಸಿಗೆ ಪಾಠ ಹೇಳುವಾಗ ಇದು depth of the jaundice orange colour ಇರ್ತದೆ. ಆ್ಯಕ್ಚುಲಿ jaundice ಬಂದಾಗ ಯೆಲ್ಲೋ ಕಲರ್ ಇರಬೇಕು, ಯೆಲ್ಲೋ ಬೇರೆ ಆರೆಂಜ್ ಬೇರೆ, ಬ್ರಿಕ್ ರೆಡ್ ಬೇರೆ. ಡೀಪರ್ the jaundice 30 milligram ಇರುತ್ತೆ. ನಾನು ಹೇಳಿದ್ದೀನಿ ಅವಲ್ಲೇ 1 ಮಿಲಿಗ್ರಾಮ್ ಪರ್ ಡಿಸಿಲೀಟ್ರ್ ಇದ್ದರೆ ನಾರ್ಮಲ್, 1.6 ಅಥವಾ 2 ಮಿಲಿಗ್ರಾಮ್ ಬಂದರೆ jaundice ಕಾಣುತ್ತೆ, ಅವಾಗ ಅಚ್ಚು ಕಾಣುತ್ತೆ, ಆಮೇಲೆ ಹಳದಿ ಆಗುತ್ತೆ, ಆಮೇಲೆ ಬ್ರಿಕ್ ರೆಡ್ ಆಗುತ್ತೆ. ಡೆಪ್ತ್ ನೋಡಿ ನಾನು ಹೇಳ್ತೀನಿ ಇದು ಅಬ್ಸ್ಟ್ರಕ್ಟಿವ್ jaundice ಅಲ್ಲ ಅಂತ. ಸೊ ಅದನ್ನು ಸರ್ಜಿಕಲ್ ಜಾಂಡೀಸೇ ಸೆಪ್ರೇಟ್ ಮಾಡ್ಕೊಳ್ಳೋಣ. ಈಗ ಜಾಂಡೀಸ್ನವರಿಗೆ it is a disease of liver. ನೀವು ತುಂಬ ಚೆನ್ನಾಗಿ ಕೇಳಿದರು, ಲಿವರ್ಗೂ ಜಾಂಡೀಸ್ಗೆ ಏನು ಸಂಬಂಧ ಅಂದರೆ, ಲಿವರ್ನಲ್ಲಿ ಉತ್ಪತ್ತಿ ಆಗುವಂಥ ಬೈಲ್ ಜಾಸ್ತಿ ಆದರೆ ಅಥವಾ ಅದು ಇರೋದನ್ನೇ ಕರುಳಿಗೆ ಹೋಗದಿರೋ ತಡೆ ಅಡ್ಡಿದರೆ jaundice ಆಗುತ್ತೆ. ಅದರಿಂದ jaundice is a diagnosable, easily diagnose ಮಾಡ್ತೀವಿ ನಾವು. ನೋಡಿ ನಿಮಗೆ ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ. ನನಗೆ ಅಡ್ವಾಂಟೇಜ್ ಏನಂದರೆ, ನಾನೊಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದರೆ ಇದು ಸರ್ಜಿಕಲ್ಲ ಮೆಡಿಕಲ್ಲ ಅಂತ ನನಗೆ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟ್ರು, ಅದಾದ ನಂತರ ಸ್ಪೆಷಲಿಸ್ಟ್, ನಾವೆಲ್ಲ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀವಿ. ಆ್ಯಕ್ಚುಲಿ ಲಿವರ್ಗೆ ಒಂದು ಸ್ಪೆಷಲಿಸ್ಟ್ ಇದ್ದಾನೆ, is called hepatologist. ಇವರು ಭಾಳ ಕಡಿಮೆ ಇದ್ದಾರೆ. ಇಂಥವ್ರನ್ನ ಈ ವಿಕ್ಟೋರಿಯಾ ಹಾಸ್ಪಿಟಲ್ ಇದ್ದಾರೆ, ಡಾಕ್ಟರ್ ನಾಗೇಶ್ ಅಂತ BGSನಾಗಿದ್ದಾರೆ, ವೆರಿ ಫ್ಯೂ. ಇವರು ಯಾವ ನಮ್ಗೆ ಉಪಯೋಗ ಅಂದರೆ ಲಿವರ್ ಟ್ರಾನ್ಸ್ಪ್ಲಾಂಟ್, ಕಿಡ್ನಿನ ಹೆಂಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರಲ್ಲ ಅದೇ ಥರ ಲಿವರ್ ಟ್ರಾನ್ಸ್ಪ್ಲಾಂಟ್ ಇದೆ. ಅಂಥ ಟೈಮ್ನಾಗ ಅವ್ರು ಅಷ್ಟೇ ಬೇಕಾಗೋದು, ಉಳ್ದಂಗೆಲ್ಲ ನಾವಿದ್ದೀವಿ ಮೆಡಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು, ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ. ದಯವಿಟ್ಟು ಜನಗಳು ನಿಮ್ಮ ಫ್ಯಾಮಿಲಿ ಡಾಕ್ಟ್ರು, ಅದಾದ ನಂತರ ಫಿಸಿಷಿಯನ್ನು, ಅದಾದ ನಮ್ಮಂಥ ಡಾಕ್ಟ್ರುಗಳ ಹತ್ರ ನೀವು ಕನ್ಸಲ್ಟ್ ಮಾಡಿದರೆ, ನಾನೊಬ್ಬ ಅಲೋಪತ್ ಡಾಕ್ಟ್ರೇ ಆಗಿ ನಮ್ಮ ಸಿಸ್ಟಮ್ ಅಷ್ಟೇ ಮಾತಾಡ್ತಿದ್ದೀನಿ, ನಾನು ಬೇರೆ ಸಿಸ್ಟಮ್ ಬಗ್ಗೆ ಮಾತಾಡಲ್ಲ. ಯಾಕಂದರೆ ಒಬ್ಬೊಬ್ರಿಗೆ ಒಂದು ಒಲವಿರುತ್ತೆ. ನಾನು ಹೋಮಿಯೋಪತಿ ತೊಗೋತೀನಿ, ಆಯುರ್ವೇದ ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾನಂತೂ ಇಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಜಾಂಡೀಸ್ನ ಈಸಿಲಿ ಡಯಾಗ್ನೋಸ್ ಮಾಡ್ತೀವಿ, ಈಸಿಲಿ ಟ್ರೀಟ್ ಮಾಡ್ತೀವಿ.